Hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ ರೀ. ಇವತ್ತಾಲ ಸಾಯಂಕಾಲ ಆಗೈತ್ರಿ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಚಂತನ ಬೇರೆ ಬೇರೆ ಕೆಲಸ ಇದ್ದು ರೀ, ಹಿಂಗಾಗಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಈಗ ಸ್ಟಾರ್ಟ್ ಮಾಡಿ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ಲ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ಬರ್ರಿ, ಈಗ ನೀರು ಒಂದು ಬಂದಾವ್ರಿ, ನೀರು ತುಂಬಬೇಕು. ಇವಾಗ ನೋಡ್ರಿ, ಒಂದು ವಾರದಿಂದ ಸಾಲಿ ಬಿಟ್ಟಾನ ರೀ. ಈಗ ಹೋಮ್ವರ್ಕ್ ಮಾಡಾಕ್ತೇನೆ ನನ್ನ ಫ್ರೆಂಡ್ ಜೋಡಿ ಎಲ್ಲ ಇಸ್ಕೊಂಡಾನ. ಇವತ್ತು ಬರೋದು ಬರೋದು ಸಾಕಾಗೈತ್ರಿ ಹುಡುಗಗೆ. ಮುಂದೆ ಇಟ್ಕೊಂತಾನ್ರಿ, ಒಂದು ಐದು ನಿಮಿಷ ಬರ್ತಾನ, ಕುಂದಿರ್ತಾನ. ಒಂದು ವಾರ ಸಾಲಿ ಬಿಟ್ಟಾನ ನೋಡ್ರಿ. ಟೈಫಾಯ್ಡ್ ಆಗಿತ್ತಲ್ರಿ, ಇನ್ನೂ ಕೆಮ್ಮು ಐತ್ರಿ, ಕಡಿಮೆ ಆಗಿಲ್ಲ. ಮತ್ತು ನಾ ಸೋಮವಾರದಿಂದ ಸ್ಕೂಲಿಗೆ ಹೋಗಲ್ಲಕ್ರಿ. ನೋಡ್ರಿ ನಮ್ಮ ಚಿನ್ನ ಹೆಂಗೆ ಮಕ್ಕೊಂಡಾನ. ಏನ ಕೈ ಮುಗಿತ ನೋಡ್ರಿ, ಎಲ್ಲರಿಗೂ ಕೈ ಮುಗಿತಾನ ನೋಡ್ರಿ. ಮಾಡ ಮತ್ತೆ ಮಳೆ ಶುರು ಆಗೈತ್ರಿ. ಈಗ ಒಂದು ವಾರ ವರಪಾಗಿತ್ರಿ, ಮತ್ತು ಹೊಳ್ಳಿ ನಿನ್ನೆಯಿಂದ ಜಿತಿ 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 ಅವಾಗ ಅವಾಗ ಮಳೆ ಆಗೈತ್ರಿ, ಸ್ಟಾರ್ಟ್ ಆಗೈತ್ರಿ. ಈಗ ನೋಡ್ರಿ, ನೀರು ಬಂದಾವ್ರಿ, ನೀರು ತುಂಬೇಕ್ರಿ. ಅವು ನೀರು ಬಿಡಕ್ಕೆ ಟೈಮ್ ಇಲ್ಲ, ಟೇಬಲ್ ಇಲ್ಲ ರೀ, ಯಾವಾಗ ಬೇಕು ಅವಾಗ ಬರ್ತಾವೆ. ಅದಕ್ಕೆ ಇವಾಗ ನೀರು ತುಂಬ್ತೀನಿ ರೀ. ಜಕ ಮಡಿ ನೀರು ಈಗ ತುಂಬಕ್ರಿ. ಈಗ ಸ್ನಾನ ಮಾಡ್ಕೊಂಡು ನೀರು ತುಂಬಕ್ಕೆ ಬನ್ನಿ ರೀ. ನೀರು ಬಂದು ಭಾಳ ತೆಗೈತಿ, ನೋಡೇ ಇಲ್ಲ.
ಹ್ಞೂ.
ಇನ್ನೊಂದು ಐತಿ ಬಿಂದಿಗೆ ತೊಗೊಂಬರ್ತೀನಿ ನೋಡ್ರಿ. ನೀರು ಬಂದಾಗ ತುಂಬಿ ಇಟ್ಕೋಬೇಕ್ರಿ, ಯಾಕಂದ್ರೆ ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ನೀರು ಬರ್ತಾವ್ರಿ. ಪೂಜೆಕ ಮಡಿ ನೀರು ಬೇಕಲ್ರಿ, ಯಾವಾಗ ನೀರು ಬರ್ತಾವ ಅವಾಗ ನಾನು ಜಳಕ ಮಾಡಿ ಅದೊಂದು ಬಿಂದಿಗೆ ಇದೊಂದು ಬಿಂದಿಗೆ ತುಂಬಿಡ್ತೀನಿ ರೀ. ಒಂದು ವಾರ ತನಕ ಹಾಕ್ಕವ್ರಿ ನೀರು. ಟೈಮ್ ಇಲ್ಲ ಟೇಬಲ್ ಇಲ್ಲ ನೋಡ್ರಿ, ನಮ್ಮ ಹುಡ್ಗುಂದಾಗ ನೀರು ಯಾವಾಗ ಬೇಕು ಅವಾಗ ಬಿಡ್ತಾರೆ.
ಒಮ್ಮೊಮ್ಮೆ ಬೆಳಿಗ್ಗೆ ಬಿಡ್ತಾನೆ ರೀ, ಒಮ್ಮೆ ಮಧ್ಯಾಹ್ನ ಬಿಡ್ತಾನೆ, ಒಮ್ಮೊಮ್ಮೆ ರಾತ್ರಿ ಹತ್ತು ಗಂಟೆ ಮೇಲೆ ಬಿಡ್ತಾನೆ. ಟೈಮ ಇಲ್ರಿ. ವ್ಲಾಗನ ಕಂಟಿನ್ಯೂ ಮಾಡತ್ತೀನಿ ರೀ. ನೀರು ಬಂದಿದ್ವಲ್ರಿ, ಹಿಂಗಾಗಿ ಕುಡಿ ನೀರು ಎಲ್ಲ ತುಂಬಿಟ್ಟೇನಿ ರೀ ನಾನು. ಪೂಜೆ ನೀರು, ಕುಡಿ ನೀರು ಎಲ್ಲ ತುಂಬಿಸಿದೇನಿ ರೀ. ಇವಾಗ ನೀರು ಹೋದವು ರೀ. ಈಗ ಸಂಜೆಗೆ ಸ್ವಲ್ಪ ಪಲಾವ್ ಮಾಡ್ಬೇಕಂತ ಮಾಡೇನಿ ರೀ. ಈ ಮೊದಲು ಅಕ್ಕಿ ನೆನೆಕೇನಿ ರೀ ದ್ವಾಸ್ಯಾಕ, ಅದಕ್ಕೆ ಅಕ್ಕಿ ಮಿಕ್ಸಿ ಮಾಡ್ಕೊತೀನಿ ರೀ. ನೋಡಿರಿ, ಅಕ್ಕಿನೂ ನೆಂದವ್ರಿ, ಮಿಕ್ಸಿ ಮಾಡ್ಕೋತೀನಿ ಈಗ. ಇವಾಗ ನೋಡಿರಿ ಪಲಾವ್ನು ಮಾಡ್ಕೊಂಡೇನಿ ರೀ. ಅದನ್ನು ವಿಡಿಯೋ ಮಾಡಕ್ಕೆ ಹೋಗ್ಲಿಲ್ಲ ರೀ, ಕರೆಂಟ್ ಹೋಗಿದ್ದು. ಹಂಗಾಗಿ ಈಗ ನೋಡಿರಿ ನಾನು ಸೌತೆಕಾಯಿನ ಸ ಎರ್ಚು ಮನೆಗೆ ಹಾಕಿ ಎರ್ಚ್ಕೊಂಡೇನಿ ರೀ. ಇದನ್ನು ರೈಸ್ನೊಳಗೆ ಮಾಡಿದ್ರೆ ಯಾರೂ ರೈಸ್ ತಿನ್ನಲ್ಲ ಅನ್ನಂಗಿಲ್ಲ ರೀ. ರೈಸ್ ಜೊತೆಗೆ ನಾನು ಹಿಂಗೆ ಪಲಾವ್ ಮಾಡಿದಾಗ ಇದನ್ನು ಮಾಡತ್ತೀನಿ ರೀ. ಯಾಕೆ ಹಿಂಗಾರ ತಿನ್ನಕ್ಕೆ ರುಚಿ ಆಕೈತ್ರಿ. ಈ ಥರ ಮಾಡಿ ನೋಡ್ರಿ ಬೇಕಾರೆ ಯಾರೂ ಪಲಾವ್ ಒಲ್ಲೆ ಅನ್ನೋದೇ ಇಲ್ಲರಿ, ಅಷ್ಟು ರುಚಿಯಾಗಿರ್ತೈತೆ ರೀ. ಈಗ ನೋಡಿರಿ ನಾನು ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡೇನಿ ರೀ. ಯಾಕಂದ್ರೆ ಚಾಟ್ ಮಸಾಲ ಹಾಕ್ಕೊಳ್ಳೋದ್ರಿಂದ ರುಚಿ ಹೆಚ್ಚಾಕೈತ್ರಿ. ಹಂಗಾಗಿ ಸ್ವಲ್ಪ ಚಾಟ್ ಮಸಾಲ, ರುಚಿ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಒಂದು ಕಪ್ಪು ಮೊಸರು ಹಾಕ್ಕೊಳತ್ತೀನಿ ರೀ. ಪಲಾವ್ ಜೊತೆಗೆ ಇದನ್ನು ಮಾಡಿದ್ರಿ ಪಲಾವ್ ಮಕ್ಕಳು ಹೆಚ್ಚು ಇಷ್ಟಪಟ್ಟು ತಿಂತಾರೆ ರೀ. ಇದು ಮಾಡಿಬಿಟ್ರೆ ಒಲ್ಲೆ ಅನ್ನೋ ಚಾನ್ಸೇ ಇಲ್ಲ ರೀ, ಅಷ್ಟು ರುಚಿಯಾಗಿರ್ತೈತೆ ಪಲಾವ್. ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ತಿಂದ್ರೆ ಅದ್ರ ರುಚಿನ ಬ್ಯಾರೆನೇ ಇರ್ತೈತೆ ರೀ. ಅದಕ್ಕಾಗಿ ನಾ ಪಲಾವ್ ಯಾವಾಗ ಮಾಡ್ತೀನಿ ಅವಾಗ ಇದನ್ನು ತಪ್ಪದೆ ನಾನು ಮಾಡತ್ತೀನಿ ರೀ. ಹಿಂದಿನ ವಿಡಿಯೋದಾಗಾರು ಹಾಕೇನಿ ರೀ ನಾನು ಇದನ್ನು. ಯಾವಾಗೆಲ್ಲ ಪಲಾವ್ ಮಾಡ್ತೀನಿ ಇದನ್ನು ತಪ್ಪದನ ಮಾಡ್ತೀನಿ ರೀ. ಇವತ್ತು ನಾನು ಸಣ್ಣದಾಗಿ ವಿಡಿಯೋ ಮಾಡೇನಿ ರೀ, ಯಾಕಂದ್ರೆ ನಿಮಗೂ ನೋಡೋಕೆ ಬೇಸರ ಆಗಬಾರ್ದು ನೋಡಿರಿ. ಹಂಗಾಗಿ ಲಾಂಗ್ ಮಾಡಕ್ಕೆ ಹೋಗಿಲ್ಲ ರೀ, ಸುಮ್ಮ ಸ್ವಲ್ಪ ನಾನು ವಿಡಿಯೋ ಮಾಡೇನಿ ರೀ. ಯಾಕಂದ್ರೆ ಅತಿ ದೊಡ್ಡದಾರ ನಿಮಗೂ ಕೂಡ ನೋಡೋಕೆ ಬೇಸರ ಆಗಬಾರ್ದು ಅಂತ ನಾನು ಸಣ್ಣದಾಗಿ ಮಾಡ್ಕೊಂಡೇನಿ ರೀ. ಈಗ ನೋಡಿರಿ ಪಲಾವ್ನು ರೆಡಿ ಆಗೈತೆ ರೀ. ಕರೆಂಟ್ ಇವಾಗ ಬಂದು, ಕರೆಂಟ್ ಇದ್ದು ಅಂದ್ರೆ ನಾನು ಪಲಾವ್ ಮಾಡೋದು ವಿಡಿಯೋ ಮಾಡ್ತಿದ್ದೀನಿ ರೀ. ಕರೆಂಟ್ ಹೋಗಿದ್ವಲ್ಲ ರೀ, ಹಿಂಗಾಗಿ ವಿಡಿಯೋ ಸರಿ ಬರೋಂಗಿಲ್ಲ ಅಂತ ನಾನು ವಿಡಿಯೋನ ಮಾಡೋಕೆ ಹೋಗ್ಲಿಲ್ಲ ರೀ. ಈಗ ನೋಡಿರಿ ಅದನ್ನೆಲ್ಲ ತಿರ್ವ್ಯಾಡ್ಕೊಂಡು ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಳ್ಳೆ ನಾನು ತಿರ್ವ್ಯಾಡಿ ಮುಚ್ಚಿಡ್ತೀನಿ ರೀ. ಈಗ ಯಾಕೆ ಕೊತ್ತಂಬರಿನ ನಾನು ಒಗ್ಗರಣೆ ಹಾಕ್ಕೊಳಕ್ಕೆ ಸ್ವಲ್ಪ ಹಾಕಿರ್ತೇನೆ ರೀ. ಮ್ಯಾಲೆ ಸ್ವಲ್ಪ ಹಸಿ ಕೊತ್ತಂಬರಿನ ಹಾಕಿ ತಿರುವಿ ಮತ್ತೊಂದು ಐದು ನಿಮಿಷ ಮುಚ್ಚಿಟ್ಟು ಬಿಡ್ತೀನಿ ರೀ. ಅಂದ್ರೆ ಕೊತ್ತಂಬರಿದು ಘಮ ಘಮ ಅಂತ ಪಲಾವ್ ಮಸ್ತ್ ಸ್ಮೆಲ್ ಬರುತ್ತೆ ರೀ.
ಮನು, ಬರ್ರಿ, ಊಟ ಮಾಡಿ ಬರ್ರಿ. ತಗೋಬರ್ರಿ, ಹಚ್ಚಿ ರೆಡಿ ಮಾಡೀನಿ.
ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.